ಕನ್ನಡದ ಹಿರಿಯ ಸಾಹಿತಿ, ನಮ್ಮೆಲ್ಲರ ಮಾರ್ಗದರ್ಶಕರು, ರಾಷ್ಟ್ರೀಯ ವಿಚಾರಧಾರೆಯಲ್ಲಿ ಯೋಚನೆ ಮಾಡ್ತಾ ಇದ್ದ ಮತ್ತು ಬರಿತಾ ಇದ್ದ ಪದ್ಮಶ್ರೀ, ಪದ್ಮವಿಭೂಷಣ, ಸರಸ್ವತಿ ಸಮ್ಮಾನ್ ಪುರಸ್ಕೃತ SL. Bhyrappa ಅವರು ನಮ್ಮ ಜೊತೆ ಇಲ್ಲ. 94ನೇ ತನ್ನ ವಯಸ್ಸಿನಲ್ಲಿ ಅವರು ನಮ್ಮನ್ನು ಅಗಲಿದ್ದಾರೆ. ಎಲ್ಲರಿಗೂ ದುಃಖ ಆಗಿದೆ. ರಾಷ್ಟ್ರದ ಬಗ್ಗೆ, ರಾಷ್ಟ್ರ ಚಿಂತನೆಯ ಬಗ್ಗೆ, ರಾಷ್ಟ್ರಭಕ್ತಿಯ ಬಗ್ಗೆ ಗಟ್ಟಿ ಧ್ವನಿಯಾಗಿದ್ದ SL. ಭೈರಪ್ಪನವರು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾಯಿದ್ರು. ಮುಂದಿನ ಪೀಳಿಗೆಗೆ ಮುಖ್ಯವಾಗಿ ಶಾಲಾ ಕಾಲೇಜುಗಳಲ್ಲಿ ಮಾರ್ಗದರ್ಶನ ಮಾಡ್ತಾಯಿದ್ರು. ಅವರ ಲೇಖನಿ ಕೂಡ ಅದೇ ರೀತಿ ಹರಿತ ಆಗಿತ್ತು. ಅಂಥವ್ರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲಿಕೆ ನಮ್ಮೆಲ್ಲರಿಗೂ ನೋವು ತಂದಿದೆ. ಅವರೆಲ್ಲ ಬಂಧುಗಳಿಗೆ ಕೂಡ ಅವರ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ.
ಮೇಡಮ್, ಅವರ ಮತ್ತು ನಿಮ್ಮ ಅಂದರೆ ಮಾತುಕತೆ, ಯಾಕಂದರೆ ನೀವು ಕೂಡ ಮೈಸೂರು ಉಸ್ತುವಾರಿ ಜಿಲ್ಲೆ ಉಸ್ತುವಾರಿ ಆಗಿದ್ರಿ. ಆ ಸಂದರ್ಭದಲ್ಲಿ ನಿಮ್ಮ ಮತ್ತು ಅವರ ಒಡನಾಟದ ನೆನಪುಗಳನ್ನು.
ಇತ್ತೀಚೆಗೆ
ಮುಖ್ಯವಾಗಿ ಮೈಸೂರಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಮಾರ್ಗದರ್ಶನ ಮಾಡ್ತಾಯಿದ್ರು. ಯಾಕೆಂದರೆ ನಾನು ಮೈಸೂರಿಗೆ ಮೊದಲು ಹೋದಾಗ ನನಗೆ ಫಸ್ಟ್ ಸಿಕ್ಕಿರೋದೇ ದಸರಾ ಆಚರಣೆಗೆ. ನನಗೆ ಮೈಸೂರಿನ ದಸರಾದ ಬಗ್ಗೆ ಬಹಳ ಮಾಹಿತಿಯೇನು ಇರಲಿಲ್ಲ. ಬರೀ ಕೇಳಿದ್ವಿ, ಟಿವಿನಲ್ಲಿ ನೋಡಿದ್ವಿ, ಅಷ್ಟು ಬಿಟ್ಟರೆ ಅದಕ್ಕಿಂತ ಹೆಚ್ಚು ನನಗೆ ಮಾಹಿತಿ ಇಲ್ಲ. ಆದರೆ SL. Bhyrappa ಅವರಂಥ ಹಿರಿಯರು ಹೇಗೆ ಇದನ್ನು ಆಚರಣೆ ಮಾಡ್ಬೋದು, ಹೇಗೆ ಇದಕ್ಕೆ ಒಂದು ವೈಭವವನ್ನು ತರ್ಬೋದು, ಮತ್ತು ಹೇಗೆ ಇದು ನಮ್ಮ ಸಂಸ್ಕೃತಿ ಮತ್ತು ಕನ್ನಡದ ಜೊತೆ ಜೋಡಣೆ ಆಗಿದೆ ಮತ್ತು ಧಾರ್ಮಿಕತೆಯ ಜೊತೆ ಜೋಡಣೆ ಆಗಿದೆ ಅನ್ನುವಂಥದ್ದನ್ನು ತಿಳಿಸಿ ಹೇಳ್ತಾ ಇದ್ದರು. ಮತ್ತು ಮೈಸೂರಿನ ಅಭಿವೃದ್ಧಿ ಬಗ್ಗೆ, ರಾಜ್ಯದ ಅಭಿವೃದ್ಧಿ ಬಗ್ಗೆ, ಮುಂದಿನ ಪೀಳಿಗೆಯ ಅಭಿವೃದ್ಧಿ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸ್ತಾ ಇದ್ದರು. ವಿಶೇಷವಾದಂಥ ಒಂದು ನಾಲೆಜ್ ಇತ್ತು ಅವರಿಗೆ, ಅದನ್ನು ನಮ್ಮ ಜೊತೆ ಹಂಚ್ಕೊತಾ ಇದ್ದರು. ನನಗೆ ಕೂಡ ಅವರ ಮಾರ್ಗದರ್ಶನ ಸಿಕ್ಕಿತ್ತು. ಅದನ್ನು ಪಡೆಯುವಂಥ ಸೌಭಾಗ್ಯನೂ ನನಗೆ ಸಿಕ್ಕಿತು. ಅದಕ್ಕಾಗಿ ತುಂಬ ನೆನಪುಗಳು ಅವರ ಜೊತೆಗೆ ಇದ್ದಾವೆ. ತುಂಬ ದುಃಖ ಆಗುತ್ತೆ.
ಇತ್ತೀಚೆಗೆ ಕೊನೆಗೆ ತಾವು ಯಾವಾಗ ಭೇಟಿಯಾಗಿದ್ರಿ ಅವ್ರನ್ನ?
ಇತ್ತೀಚೆಗೆ ನಾನು ಆಗಿರಲಿಲ್ಲ. ಇತ್ತೀಚೆಗೆ ಅಂದರೆ ಕಳೆದ 2-3 ವರ್ಷದಲ್ಲಿ ನಾನು ಅವರ ಭೇಟಿಯಾಗಿಲ್ಲ. ಆದರೆ ಅದಕ್ಕೆ ಮೊದಲು ನಾನು ಆಗಿದ್ದೆ.